ಕಲಬುರಗಿಯಲ್ಲಿ ಜುಲೈ ತಿಂಗಳಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅವರೇನಲ್ಲಿ ಬೇರೆ ಸ್ಪೆಷಲ್ ಜನ ಇದ್ದಾರೆ ಅಲ್ಲಿ ಏನ್ರಿ ಯಾರು ಮಾನ್ವಿ ಅಲ್ಲಿ ಏನಪ್ಪಾ ಅಲ್ಲಿ ಮಾಡ್ಲಿಕ್ಕೆ ಆಗುತ್ತೆ ನಿಮ್ಗೆ ಏನ್ ಕಷ್ಟ ಯಾಕ್ರಿ ಮಾಡಿಲ್ಲ ಒಳ್ಳೆ ಮಾತಿಗೆ ನಿಮ್ಮ ಹತ್ರ ಮರ್ಯಾದೆ ಇಲ್ವಾ ಗೌರವ ಕೊಟ್ಟು ಮಾತಾಡಿದ್ರೆ ಸರಿಯಾಗಿ ಸೀರಿಯಸ್ ಏನ್ ಮಾಡಿಸುದಿ ಅಂತ ಹೇಳಿದ್ರೆ ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ ಹಾಗಾದ್ರೆ ನಿಮ್ ಮಾತಾಡಿ ಕತೆ ಕಾಯ್ತಾ ಇದ್ರೆ ಇಷ್ಟ ದಿನ ಒಳ್ಳೆ ರೀತಿ ಅಂತ ಹೇಳಿದ್ರೆ ಗೌರವ ಉತ್ತರ ಕೊಡ್ಬೇಕು ಅನ್ನೋದ್ ಬರೋದಿಲ್ಲ ಅಂದ್ರೆ ಹಂಗು ಮಾತಾಡ್ತೇನೆ ಕತೆ ಕಾಯ್ತಾ ಇದ್ರ ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ ಐದ್ ತಿಂಗಳಿಂದ ಹೇಳ್ತಾ ಇದ್ರಿ ಯಾರಿಗೆ ಆಮರ್ಸ್ತಾ ಇದ್ದೀರಿ ಏನ್ ಕಷ್ಟ ಅಲ್ಲ ಏನ್ ನಿಮ್ಮ ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ ಏಳು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ಬೇಕಾ ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ ಇಷ್ಟಬೇಕು ಎತ್ತಿಡಕ್ಕೆ ಅವಕಾಶ ಇರಬೇಕು ಫೈಲ್ಗಳು

ಯಾರ ಅಲ್ಲಿ ಅಲ್ಲಿ ಮಾಡ್ಲಿಕ್ಕಾಗತ್ತೆ ನಿಮ್ಗೆ ಕಷ್ಟ ಯಾಕ್ರಿ ಮಾಡಿಲ್ಲ ಒಳ್ಳೆ ಮಾತಿಗೆ ನಿಮ್ಮತ್ರ ಮರ್ಯಾದೆ ಇಲ್ವಾ ಗೌರವ ಕೊಟ್ಟು ಮಾತಾಡಿದ್ರೆ ಸರಿಯಾಗಿ ಸೀರಿಯಸ್ ಏನ್ ಮಾಡಿಸ್ತಿವಿ ಅಂತ ಹೇಳಿದ್ರೆ ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ ಹಾಗಾದ್ರೆ ನಿಮ್ ಭಾಷೆಲೆ ಮಾತಾಡ ಕತೆ ಕಾಯ್ತಾ ಇದ್ರೆ ಇಷ್ಟ ದಿನ ಒಳ್ಳೆ ರೀತಿಯಲ್ಲಿ ಕೇಳಿದ್ರೆ ಗೌರವ ಉತ್ತರ ಕೊಡಬೇಕು ಅನ್ನೋದ್ ಬರೋದಿಲ್ಲ ಆದ್ರೆ ಹಂಗು ಮಾತಾಡ್ತೇನೆ ಕತೆ ಕಾಯ್ತಾ ಇದ್ರ ಇಷ್ಟ ದಿನ ಮಾಡ್ತಾ ಇದ್ರಿ ಐದು ತಿಂಗಳಿಂದ ಹೇಳ್ತಾ ಇದ್ದೀರಿ ಯಾರಿಗೆ ಆಮರಿಸ್ತಾ ಇದ್ದೀರಿ ಏನ್ ಕಷ್ಟ ಅಂದ್ರೆ ಏನ್ ನಿಮ್ಮದು ಏನ್ರಿ ಕಷ್ಟ ಅಷ್ಟೇ జన కంటిబు ఇష్ట కళిక్తి అవకాశ ఇప్పుడు ఫైల్ పారదర్శక బేగ కేంద ఆరు ఇన హైరణ ఆ ఇష్టం ఉద్దేశ